ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಂದು ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಪೂರ್ವ ದಿಕ್ಕಿನ ಶಾಲೆಯಲ್ಲಿ ಕಲಿಕಾ ಹಬ್ಬವನ್ನು ಆಚರಿಸಿ, ಈ ಒಂದು ಸಂದರ್ಭದಲ್ಲಿ 2024-25ನೇ ಸಾಲಿನ FLN ಕಾರ್ಯಕ್ರಮದ ಅಡಿಯಲ್ಲಿ ಅಜ್ಜಂಪುರ ಕ್ಲಸ್ಟರ್ದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಅಂದ್ರೆ 1ರಿಂದ 5ನೇ ತರಗತಿ ಇರುವಂತಹ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂತಂದ್ರೆ, ಮಕ್ಕಳ ಒಂದು ಓದುವಿನ ಹವ್ಯಾಸ, ಬುದ್ಧಿ ಚಟುವಟಿಕೆ, ಮಾತನಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳೋದು. ಈ ಒಂದು ಕಾರ್ಯಕ್ರಮವನ್ನ ಅಜ್ಜಂಪುರ ಪೂರ್ವ ದಿಕ್ಕಿನ ಹಿರಿಯ ಪ್ರಾಥಮಿಕ ಶಾಲೆಯವರು ಈ ಒಂದು ಕಾರ್ಯಕ್ರಮ ವಹಿಸಿದ. ಈ ಒಂದು ಕಾರ್ಯಕ್ರಮವನ್ನ ಅಜ್ಜಂಪುರ ಕೆಡಿಪಿ ಸದಸ್ಯರಾದಂತಹ ಮಹೇಂದ್ರಾಚಾರ್ ಹಾಗೆ ವ್ಯವಸಾಯ ಸಹಕಾರ ಸಂಘ ಸದಸ್ಯರಾದಂತಹ ನವೀನ್ ಅವರು, ಹಾಗೆ ಎಚ್ ರವಿ ಅವರು, ನಾಗರಾಜ್ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ಒಂದು ಸಂದರ್ಭದಲ್ಲಿ ನಾವು ಚಿತ್ರವನ್ನ ನೋಡೋಣ. FLN ಕಾರ್ಯಕ್ರಮ ಅಡಿಯಲ್ಲಿ ಕಲಿಕಾ ಹಬ್ಬವನ್ನ ಉದ್ಘಾಟನೆ ಮಾಡುತ್ತಿರುವ ಚಿತ್ರದಲ್ಲಿ ಗಣ್ಯರನ್ನು ಕಾಣ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ CRP ಆದಂತಹ ಪ್ರೇಮ ಅವರು ಹಾಗೆ ನೋಡಲ್ ಅಧಿಕಾರಿಯಾದಂತಹ ತಾರಾ ಅವರು ಸಹ ಈ ಸಂದರ್ಭದಲ್ಲಿ ಕಾಣ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಜ್ಜಂಪುರದಲ್ಲಿ ಬರುವಂತಹ ಎಲ್ಲ ಒಂದು ಸರ್ಕಾರಿಯ ಒಂದು ಶಾಲೆಗಳು ಭಾಗವಹಿಸಿದ ವಿಶೇಷ ಕಂಡು ಕಂಡು. ಈ ಒಂದು ಸಂದರ್ಭದ ಇದರಲ್ಲಿ ಮಕ್ಕಳಲ್ಲಿ ಒದಗಿರುವಂತಹ ಅಂದ್ರೆ ಗಟ್ಟಿ ಓದುವುದು, ರಸಪ್ರಶ್ನೆ ಕಾರ್ಯಕ್ರಮ, ಮಾತನಾಡುವ ಕೌಶಲ್ಯ, ಕಥೆಯನ್ನು ಕಟ್ಟುವುದು ಮುಂತಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಕೆಡಿಪಿ ಸದಸ್ಯರಾದಂತಹ ಮಹೇಂದ್ರಾಚಾರ್ಯ ಅವರು ಮಾತನಾಡುತ್ತಾ ಈ ರೀತಿಯಾಗಿ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ.
ಈ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಈ ವಾತಾವರಣನೇ ಇರ್ತಿರ್ಲಿಲ್ಲ. ಓದೇನ್ ಬಿಟ್ರೇನೋ ನಮ್ಮ ಮಟ್ಟಕ್ಕಿತ್ತು. ಇವತ್ತು ಯಾವ ಮಟ್ಟಕ್ಕಿದೆ ಶಿಕ್ಷಣ ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ವಿದ್ಯೆಗಳನ್ನ ವಿದ್ಯಾಸಂಸ್ಥೆ ನೀಡುತ್ತಾವೋ ಆ ರೀತಿ ಸಪೋರ್ಟ್ ಆಗಿ ಸರ್ಕಾರಿ ಶಾಲೆಗಳು ನಡೀತಾ ಇದ್ದಾವೆ. ಒಂದು ಪುಣ್ಯ ನಮಗೆ. ಆಮೇಲೆ ಶಿಕ್ಷಕರು ಸಹ ನೋಡ್ರಿ, ಎಷ್ಟು ಕಾಳಜಿಯಿಂದ ಮಕ್ಕಳನ್ನ ತಯಾರು ಮಾಡ್ಕೊಂಡ್ ಬಂದಾರೆ ಅಂದ್ರೆ ನಮಗೊಂದು ಪುಣ್ಯ, ಇಂಥ ಒಂದು ಅವಕಾಶ ಸಿಕ್ಕಿದ್ದು.
ಆಗ್ಬಿಟ್ಟು ಈಗ 1ರಿಂದ 5ನೇ ತರಗತಿ ಮಕ್ಕಳು ಭಾಗವಹಿಸಿ, ಇದು ಮಕ್ಕಳಿಗೆ ಯಾವುದೇ ತಾರತಮ್ಯ ಬರ್ದಂಗೆ ಅವ್ರು ಏನು ಪ್ರತಿಭೆ ಇದೆ, ಆ ಪ್ರತಿಭೆಯನ್ನ ಹೊರ ಹಾಕ್ಲಿಕ್ಕೆ ಒಂದು ವಿಶೇಷವಾದ ವೇದಿಕೆ ಆಗಿದೆ. ಈ ವೇದಿಕೆನ ಮಕ್ಕಳು ಹಂಚ್ಕೊಳ್ಳಿ ಅಂತ ಹೇಳ್ತಾ, ಈಗಾಗಲೇ ಸಮಯ ಜಾಸ್ತಿ ಆಗಿದೆ, ಮಾತನಾಡ್ಲಿಕ್ಕೆ ನನಗೆ ಅವಕಾಶ.
ಒಂದು ರೀತಿ ಸಡಗರ. ಪ್ರತಿನಿತ್ಯ ನಾವು ಇದ್ದಾಗಿರಲ್ಲ. ಹಬ್ಬ ಅಂದ್ರೆ ವಿಶೇಷವಾಗಿ ತಳಿರು ತೋರಣ ಎಲ್ಲ ಮಾಡಿಬಿಟ್ಟು, ಸಿಹಿ ಅಡಿಗೆಯನ್ನು ಮಾಡಿಬಿಟ್ಟು, ಹೊಸ ಉಡುಗೆ ತೊಡುಗೆಯನ್ನ ಮಾಡಿಬಿಟ್ಟು, ಅತ್ಯಂತ ಒಂದು ಹಬ್ಬದ ರೀತಿಯಲ್ಲಿ ನಾವು ಸಂಭ್ರಮ ಪಟ್ಟು ಕಲಿಬೇಕು ಅನ್ನೋ ಉದ್ದೇಶದಿಂದ ಇಲಾಖೆ ಒಂದು ಕಲಿಕಾ ಕೊಟ್ಟಿದೆ. ಇದು ಮೊದಲೇ ಇತ್ತು. ನಾವು ಹೆಚ್ಚಿನ ಅಂಡ್ ನ್ಯೂಮರಸಿ ಅಂತ ಅಂದ್ರೆ ಬುನಾದಿ ಸಂಖ್ಯಾಜ್ಞಾನ ಮತ್ತು ಭಾಷಾ ಜ್ಞಾನದ ಅಡಿಯಲ್ಲಿ ಇಲಾಖೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಯಾವ ಮಕ್ಕಳಿದಾವೆ ಅವರಿಗೆ ವರ್ಷ ಪೂರ್ತಿ ನಾವು ಅನೇಕ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಅವರನ್ನ ಶಿಕ್ಷಣದ ಮುಖ್ಯವಾಹಿನಿಗೆ ತರಬೇಕು, ಎಲ್ಲ ಮಕ್ಕಳ ಜೊತೆಗೆ ವೇಗವಾಗಿ ಜೊತೆಗೆ ಅವರನ್ನು ತರಬೇಕು ಅನ್ನೋ ಉದ್ದೇಶದಿಂದ ಕನಿಷ್ಠವಾಗಿ ಅವರು ಸಂಖ್ಯಾಜ್ಞಾನ ಗೊತ್ತಿರಬೇಕು ಮತ್ತು ಭಾಷಾ ಜ್ಞಾನ ಗೊತ್ತಿರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿರ್ತಾರೆ.
ಈ ಒಂದು FLN ಕಲಿಕಾ ಹಬ್ಬದಲ್ಲಿ ನೋಡಿ ಎಲ್ಲರೂ ಸಹ ಅಂದ್ರೆ ಗೆಸ್ಟ್ಗಳು ಸಹ ತಮ್ಮ ತಾವೇ ತಯಾರಿಸಿದಂತ ಒಂದು ಕಿರೀಟವನ್ನು ಧರಿಸುವ ಮೂಲಕವಾಗಿ ಒಂದು ಗೆಸ್ಟ್ಗಳು ಸಹ ಹಾಕೊಂಡಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮ ಭಾಗವಹಿಸಿದಂತ ಎಲ್ಲಾ ಮಕ್ಕಳು ಸಹ ಒಂದು ಅಂದ ಚಂದದವಾಗಿ ಒಂದು ಕಿರೀಟವನ್ನು ಧರಿಸಿರುವ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಸಹ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮ ನೋಡ್ತಾ ಇದೀವಿ, ಪ್ರತಿಯೊಬ್ಬರು ಸಹ ಮಕ್ಕಳು ಸಹ ಕಲಿಕಾ ಹಬ್ಬ ಅಂತಂತ ಹೇಳಿ ಒಂದು ರೀತಿ ಹಬ್ಬದ ರೀತಿಯಲ್ಲಿ ವಾತಾವರಣ ಉಂಟು ಮಾಡುವಂತ ಕಲಿಕಾ ಹಬ್ಬವನ್ನ ಯಶಸ್ವಿಯಾಗಿ ನಡೆಸಿರು ಅಂತ ಹೇಳಬಹುದು. ಇದೇ ಸಂದರ್ಭದಲ್ಲಿ ಅಲ್ಲಿ ಹಾಕಿದಂತಹ ಒಂದು ಫೋಟೋ ಕ್ಲಿಕ್ಕಿಸ್ಕೊಳ್ತಾರೆ ನಾವು ಚಿತ್ರ ನೋಡ್ತಾ ಇದ್ದೇವೆ. ಈ ಒಂದು FLN ಕಲಿಕಾ ಹಬ್ಬದ ಒಂದು ಫೋಟೋ ಫ್ಲೆಶ್ ಅನ್ನ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಸಹ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಅಂತ ಹೇಳುವುದರ ಮೂಲಕವಾಗಿ ಪ್ರತಿಯೊಬ್ಬರು ಸಹ ಮಕ್ಕಳು ಸಹ ಈ ಒಂದು ಫೋಟೋವನ್ನ ಕ್ಲಿಕ್ಕಿಸ್ಕೊಂಡಿದ್ದು ವಿಶೇಷ ರೀತಿಯಲ್ಲಿ ಅಲ್ಲಿ ನೆರೆದಂತ ಜನಗಳಿಗೆ ಭಾಸವಾಗ್ತಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಬೇರೆ ಶಾಲೆಯ ಮಕ್ಕಳು ಸಹ, ಶಿಕ್ಷಕ ವೃಂದದವರು, ತೀರ್ಪುಗಾರ ಆಗಮಿಸಿದಂತಹ ಶಿಕ್ಷಕ ವೃಂದದವರು ಇರ್ಬೋದು ಅಥವಾ ಬೇರೆ ಶಾಲೆಯ ಒಂದು ಶಾಲಾ ಶಿಕ್ಷಕರು ಇರ್ಬೋದು, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಫೋಟೋವನ್ನ ಕ್ಲಿಕ್ಕಿಸಿಕೊಂಡಿದ್ದು ತುಂಬಾ ವಿಶೇಷವಾಗಿ ಕಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ತಮ್ಮ ತಮ್ಮ ಮೊಬೈಲಿನಲ್ಲಿ ತಮ್ಮ ಛಾಯಾಚಿತ್ರವನ್ನು ಹಿಡಿದುಕೊಂಡಿರುವುದು ಒಂದು ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ಕಡೂರು ತಾಲೂಕಿನ ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ವಾದ ವಿವಾದಗಳು ಬರ್ತಾನೆ ಇದ್ದು, ಅಂದ್ರೆ ಅಕ್ರಮವಾಗಿ ಇಸ್ಪೀಟ್ ಆಡ್ತಾ ಇದ್ದರಿಂದ ಬಹುದಿನಗಳಿಂದ ಕೇಳ್ತಾ ಬರ್ತಾ ಹಿನ್ನೆಲೆಯಲ್ಲಿ ಒಂದು ಖಚಿತ ಒಂದು ಮಾಹಿತಿಯ ಮೇರೆಗೆ ಆ ಕಡೂರು ತಾಲೂಕಿನ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಅಂದೇನಹಳ್ಳಿ ಒಂದು ಗ್ರಾಮದ ಮೇಲೆ ಆ ಒಂದು ವೃತ್ತ ನಿರೀಕ್ಷಕರಂತಹ ರಫೀಕ್ ಅವರು ಹಾಗೆ ಅವರ ಸಿಬ್ಬಂದಿ ವರ್ಗದ ಧನಂಜಯ ಅವರು, ಇತರ ಸಿಬ್ಬಂದಿ ವರ್ಗ ಸೇರಿ ಆ ತ್ವರಿತವಾಗಿ ಒಂದು ಕಾರ್ಯಾಚರಣೆ ಮಾಡಿದ ನಂತರ ಆ ಇದರಲ್ಲಿ ಅಕ್ರಮವಾಗಿ ಒಂದು ಇಸ್ಪೀಟ್ ಆಡ್ತಿದ್ದಂತಹ ಇಬ್ಬರನ್ನ ದಸ್ತಗಿರಿ ಮಾಡುವುದರ ಮೂಲಕವಾಗಿ ಅವರಿಂದ 53,730 ರುಗಳನ್ನು ವಶಪಡಿಸಿಕೊಳ್ಳುವ ಮೂಲಕವಾಗಿ ಅಕ್ರಮವಾಗಿ ಇಸ್ಪೀಟ್ ಆಡಿದಂತಹ ಇಬ್ಬರನ್ನ ವಶಪಡಿಸಿಕೊಂಡು ಅವರ ವಿರುದ್ಧವಾಗಿ ಒಂದು ಕಾನೂನು ಕ್ರಮವನ್ನ ಜರುಗಿಸಲಾಗಿದೆ. ಕೆಲಸಕ್ಕೆ ಸೇರ್ಬೇಕಾದ್ರೆ ಒಂಥರ ಆಸಕ್ತಿ ಇರುತ್ತೆ, ಕೆಲಸ ಸೇರಿದ ಮೇಲೆ ಒತ್ತಡ ಇದರಲ್ಲಿ ಸಾಕಷ್ಟು ನಿರಾಸಕ್ತಿಯನ್ನು ಹೊಂದಿರ್ತೇವೆ. ಈ ಒಂದು ನಿರಾಸಕ್ತಿಯನ್ನ ನಮ್ಮ ಕುಟುಂಬದ ಮೇಲೆ ಹಾಕ್ತಾ ಇರ್ತೀವಿ, ಅವರವರ ಓದಿಗೆ ಅಥವಾ ಸಂಸಾರಕ್ಕೆ ಹೆಚ್ಚು ಹಣವನ್ನು ವ್ಯಯ ಮಾಡ್ತಾ ಇರ್ತೀವಿ. ಅದರಂತೆ ಒಂದು ನಮ್ಮ ನಮ್ಮ ಮಾತೃ ಇಲಾಖೆಯಲ್ಲಿ ನಮಗೆ ಮತ್ತು ನಮ್ಮ ಸಂಸಾರಕ್ಕೆ ಒಂದು ರೀತಿಯ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಒಂದು ಚಿಕ್ಕಮಗಳೂರು ಒಂದು ಪೊಲೀಸ್ ಇಲಾಖೆ ಒಂದು ಹೆಮ್ಮೆ ಪಡುವಂತ ವಿಚಾರವನ್ನ ಮಾಡ್ತಾ ಇದೆ. ಅದುವೇ ಒಂದು ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಕಾರ್ಯನಿರ್ವಹಿಸುವಂತಹ ಸಿಬ್ಬಂದಿ ವರ್ಗದವರ ಮಕ್ಕಳಿಗೆ, ಸಾಧನೆಗೈದಂತಹ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡುವುದರ ಮೂಲಕವಾಗಿ ಆ ಒಂದು ಸಿಬ್ಬಂದಿ ವರ್ಗದವರಿಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನ ಮಾಡಲಿಕ್ಕೆ ಉತ್ಸಾಹ ನೀಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಒಂದು ಮಾನ್ಯ SP ಅವರಾದಂತಹ ವಿಕ್ರಮ್ ಅಮಟೆ ಅವರು ತಮ್ಮ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಸಿಬ್ಬಂದಿ ವರ್ಗದ ಮಕ್ಕಳಿಗೆ, ಹೆಚ್ಚಿನ ಸಾಧನೆ ಮಾಡಿದಂತಹ, ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಧನವನ್ನು ನೀಡುವುದರ ಮೂಲಕವಾಗಿ, ಪ್ರತಿಭಾ ಪುರಸ್ಕಾರ ನೀಡುವುದರ ಮೂಲಕವಾಗಿ ಅವರಿಗೆ ಒಂದು ರೀತಿಯ ಪುಷ್ಟಿಯನ್ನ ನೀಡಿದ್ದಾರೆ ಎಂದು ಹೇಳಬಹುದು. ಯಾಕೆಂತಂದ್ರೆ ಸಿಬ್ಬಂದಿ ವರ್ಗದವರು ಸೊ ನಮ್ಮ ಇಲಾಖೆ ನಮ್ಮನ್ನು ಸಹ, ನಮ್ಮ ಮಕ್ಕಳನ್ನು ಸಹ ಗುರುತಿಸುತ್ತದೆ ಎಂಬ ಆಸೆಯಿಂದ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಹಕಾರಿಯಾಗ್ತಿದೆ ಎಂಬುದು ಪ್ರತಿಭಾ ಪುರಸ್ಕಾರ ಪಡೆದಂತಹ ವಿದ್ಯಾರ್ಥಿಗಳ ಆಶೆ ಆಗಿದೆ. ಅದರಂತೆ ಈ ಒಂದು ರೀತಿಯಲ್ಲಿ ವಿಕ್ರಮ್ ಅಮಟೆ ಅವರು ಈ ರೀತಿಯಾಗಿ ಮಾತನಾಡಿ.
ಬಂದಿದ್ದೀರಿ, ಏನು ತುಂಬಾ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದವರೆಲ್ಲ ಬಂದಿದ್ದೀರಿ. ಹಾಗಂತೇಳಿ ಬರ್ಲಾರ್ದವರು ಏನು ಅವರು ಸಾಧನೆ ಮಾಡಿಲ್ಲ ಅಂತಲ್ಲ. ಸಾಧನೆ ಅಂತಕ್ಕಂಥದ್ದು ಬರೀ ಪರ್ಸೆಂಟೇಜ್ ಅಲ್ಲಿ ಬಂದ್ರೆ ಮಾತ್ರ ಆಗಲ್ಲ. ನಿಮ್ಮ ನಡವಳಿಕೆಯಲ್ಲಿನೂ ಮತ್ತೆ ಸಮಾಜದ ಬಗ್ಗೆ ನಿಮಗಿರ್ತಕ್ಕಂಥ ಕಳಕಳಿ, ನಿಮ್ಮ ತಂದೆ ತಾಯಿಯವರ ಬಗ್ಗೆ ಇರ್ತಕ್ಕಂಥ ನಿಮ್ಮ ಗೌರವ, ಮತ್ತೆ ನಿಮ್ಮ ತಂದೆ ತಾಯಿಯವರು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಿಮ್ಗೆ ಅಭಿಮಾನ, ಈ ಥರದ್ದೆಲ್ಲ ಇದ್ರೆ ಅದು ಆಕ್ಚುಯಲ್ ಸಾಧನೆ ಅಂತ ಹೇಳಿ ನನಗೆ ಅನ್ಸುತ್ತೆ. ಸೊ ಆದ್ರಿಂದ ನಿಮಗೆ ಮತ್ತೊಮ್ಮೆ ನಾನು ಹೆಚ್ಚಿಗೆ ಟೈಮ್ ತಗೊಳ್ಳಿಕ್ಕೆ ಹೋಗಲ್ಲ.
ಇದ್ದಾರೆ. ಪೊಲೀಸರೇ ಯಾಕಾಗ್ಲಿಲ್ಲ? ಎಲ್ಲರದ್ದು ಇದೇ ಸಮಸ್ಯೆ. ನಮ್ಮ ಮಕ್ಕಳು ನಮ್ಮ ಹಾಗಾಗದು ಬೇಡ ಅನ್ನೋದೇ ನಂದು ಅದೇ ಆಸೆ. ನನ್ನ ಮಗಳು ಲೆಕ್ಚರ್ ಆಗೋದು ಬೇಡ ಅಂತಲೇ ನಾನು ಹೇಳಿದೆ. ಹಂಗಂದ ಕೂಡ ನಮ್ಮ ಉದ್ಯೋಗ ನಮಗೆ ಅನ್ನ ಕೊಟ್ಟಿದ್ದು, ನಮ್ಮನ್ನ ಇಲ್ಲಿವರೆಗೆ ಬದುಕಿಸಿದ್ದು, ನಮ್ಮ ಮಕ್ಕಳಿಗೆ ಓದಿಗೆ ಸಹಾಯ ಆಗ್ತಾ ಇರೋದು ಎಲ್ಲವೂ ನಮ್ಮ ಉದ್ಯೋಗನೇ. ಆದ್ರೆ ನಮ್ಮ ಮಕ್ಕಳು ನಮಗಿಂತ ಸ್ವಲ್ಪ ವಿಭಿನ್ನವಾಗಿರಲಿ, ನಮಗಿಂತ ಹೆಚ್ಚು ಜನ ಗುರುತಿಸುವಂತಾಗಲಿ ಅನ್ನುವ ದೃಷ್ಟಿಯಿಂದ ನಾವು ನೋಡ್ತೀವಲ್ಲ, ಅದು ನಮ್ಮ ವಿಶೇಷವಾದಂತ ಹಾದಿ. ಹಾಗಾಗಿ
ನೋಡಿ, ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡಿದಂತಹ ನಮ್ಮ ಪೊಲೀಸ್ ಇಲಾಖೆಗೆ ಹ್ಯಾಟ್ಸ್ ಆಫ್ ಹೇಳೋಣ. ಯಾಕೆಂತಂದ್ರೆ ತಮ್ಮ ಜಂಜಾಟದಲ್ಲೇ ಒಂದು ಜೀವನವನ್ನ ಸಾಗಿಸುವಂತಹ ಪೊಲೀಸ್ ಇಲಾಖೆಯವರು ತಮ್ಮ ಸಂಸಾರದ ಕಡೆಗೆ ಸಾಕಷ್ಟು ರೀತಿಯಲ್ಲಿ ತಮ್ಮ ಆಸೆಯನ್ನ ಬಿಟ್ಟಿರ್ತಾರೆ. ಅದರಲ್ಲಿಯೂ ಸಹ ಇಂಥ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ಅವರಿಗೆ, ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಖುಷಿ ಕೊಡ್ತದೆ. ಯಾಕೆಂತಂದ್ರೆ ನಮ್ಮ ಮಕ್ಕಳನ್ನ, ನಮ್ಮ ಸಂಸಾರವನ್ನ ಗಮನಿಸಿದಂತ ಇಲಾಖೆಯವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು ಪೊಲೀಸ್ ಸಿಬ್ಬಂದಿ ವರ್ಗದ ಮಕ್ಕಳಿಗೆ ಒಂದು ರೀತಿಯಲ್ಲಿ ಸನ್ಮಾನವನ್ನ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದಂತಹ ವಿಕ್ರಮ್ ಅಮಟೆ ಅವರಿಗೆ ನಮ್ಮ NRTV ಬಳಗದ ಸಹ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ.